ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇದು ಹೇಳಿ ಕೇಳಿ ಡಿಸೆಂಬರ್ ತಿಂಗಳು. ಈ ಚಳಿಗಾಲದಲ್ಲಿ ಅಥವಾ ನಾವು ಒಂದು ವೆದರ್ ಕಂಡೀಷನ್ನಿಂದ ಇನ್ನೊಂದು ವೆದರ್ ಕಂಡೀಷನ್ಗೆ ಹೆಜ್ಜೆ ಇಡ್ತಾ ಇದ್ದೀವಿ. ಈ ಹಂತದಲ್ಲಿ ನಾವು ಸಾಮಾನ್ಯವಾಗಿ ಕಾಣುವಂಥದ್ದು ಆರೋಗ್ಯದಲ್ಲಿ ವ್ಯತ್ಯಾಸಗಳು. ಈ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಅಂತಂದಾಗ ಮನೆಯಲ್ಲಿ ಯಾರು ಮಲಗಿದ್ರೂ ಪರವಾಗಿಲ್ಲ, ಮಹಿಳೆ ಮಲಗಿಬಿಟ್ರೆ ಮಾತ್ರ ಮನೆ ನಡೆಯೋದೇ ಇಲ್ಲ ಅನ್ನೋವಂಥದ್ದು ಸಾಮಾನ್ಯವಾದ ಸಂಗತಿ. ಯಾಕೆ ಹೀಗೆ ಅಂತ ಯೋಚಿಸಿದಾಗ ಮನೆಯ ನೊಗಕ್ಕೆ ಭುಜ ಕೊಟ್ಟಿರೋಳು ಮಹಿಳೆ, ಅವಳೇ ಮಲಗಿಬಿಟ್ರೆ ನೊಗ ಹೊತ್ಕೊಳ್ಳೋರು ಯಾರು? ಆದರೆ ನಾವಿವಾಗ ಏನು ಮಾಡ್ತಾ ಇದ್ದೀವಿ, ಮಹಿಳೆ ಸಮಾನರು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಮಹಿಳೆಯ ಕೆಲವೊಂದು ಜವಾಬ್ದಾರಿಗಳನ್ನು ಎರಡೂ ಕಡೆ ನಿಭಾಯಿಸೋ ಹಂತದಲ್ಲಿ ಅವಳು ತನ್ನನ್ನು ತಾನೇ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೊರಟಾಗ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾಳೆ ಅನ್ನೋದು ಕಾಣ್ತಾ ಇರುವಂಥ ಸಂಗತಿ. ಈ ಮಹಿಳೆಯರಲ್ಲಿ ಒತ್ತಡ ನಿರ್ವಹಣೆ ಹೇಗೆ ಸಾಧ್ಯ, ಇದಕ್ಕೆ prakruthi chikitse ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ಪ್ರಕೃತಿ ಮತ್ತು ಯೋಗ ಚಿಕಿತ್ಸಾ ತಜ್ಞೆ dr hemalatha murty ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಸಾಕಷ್ಟು ಯೋಗ್ಯಪೂರ್ಣ ಮಾಹಿತಿಯನ್ನು ನಿಮಗೆ ಒದಗಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ ಹೇಮಲತಾ ಅವರೇ,
ನಮಸ್ಕಾರ ರಾಜೇಶ್ವರಿ ಅವರೇ.
ನಮಗೆ ನಿಮ್ಮ ಒಂದು ಸ್ಥೂಲ ಪರಿಚಯ ಮಾಡಿಕೊಟ್ಬಿಡಿ.
ನಾನು ಈ ಪ್ರಕೃತಿ ಮತ್ತು ಯೋಗ ಚಿಕಿತ್ಸೆಗೆ ಸುಮಾರು ನಲವತ್ತು ವರ್ಷದಿಂದ ಬಂದಿದ್ದು. ಇದು ಇದರ ಒಂದು ಬಿ ಎನ್ ವೈ ಎಸ್ ಅಂತ ಈಗ ಒಂದು ಪ್ರಚಲಿತ ಹೊಂದಿದೆ. ಇದರದ ಎನ್ ಡಿ ಅಂತ ಮೊದಲು ಮಾಡ್ತಾಯಿದ್ರು. ಆ ಎನ್ ಡಿ ಚಿಕಿತ್ಸೆಯನ್ನು ಓದಿ ಅದರಲ್ಲಿ ಅಭ್ಯಾಸ ಮಾಡಿ ಸೊ ಜಿಂದಾಲ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದೀವಿ. ಎಸ್ ಡಿ ಎಮ್ ಕೇಳಿರ್ಬೋದು, ಪ್ರಕೃತಿ ಯೋಗ ಚಿಕಿತ್ಸಾಲಯದಲ್ಲಿ ಕೆಲಸ ಮಾಡಿ ಸುಮಾರು ಕಡೆ ಕೆಲಸ ಮಾಡಿ ಈಗ ನಮ್ಮದೇ ಆದ ಒಂದು ಸಂಸ್ಥೆಯನ್ನು ನಡೆಸ್ಕೊಳ್ತಾ ಸಾಕಷ್ಟು ಓದುವಂಥ ಡಾಕ್ಟರ್ ಆಗ್ತಾ ಇರುವಂಥ ಅವ್ರಿಗೆ ಕೂಡ ಮಾರ್ಗದರ್ಶನ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಹಿಳೆಯರಿಗೆ ಹೇಗೆ ಆರೋಗ್ಯನ ಸಂಪಾದಿಸ್ಕೊಳ್ಬೇಕು ಅನ್ನೋದು ಒಂದು ನನ್ನ ಒಂದು ಮುಖ್ಯ ವಿಷಯ. ನಾನು ಸಾಕಷ್ಟು ಅದ್ರ ಬಗ್ಗೆ ಸಂಶೋಧನೆಗಳನ್ನು ಮಾಡ್ತಾ ಇರ್ತೀನಿ. ವಯೋವೃದ್ಧರಲ್ಲಿ ಆರೋಗ್ಯನ ಹೇಗೆ ಕಾಪಾಡ್ಕೋಬೇಕು, ಅದರಲ್ಲೂ ಮಹಿಳೆಯರು ಮುಟ್ಟಿನಿಂದ ಹಿಡಿದು ಮೆನೋಪಾಸ್ ಆಗೋವರೆಗೂ, ಮುಟ್ಟು ನಿಲ್ಲೋವರೆಗೂ ಹಂತ ಹಂತವಾಗಿ ವಿಭಿನ್ನವಾಗಿ ಅವರಿಗೆ ಶರೀರದಲ್ಲಿ ಬದಲಾವಣೆಗಳಾಗುತ್ತೆ. ಅವರೇನು ಅಂದ್ಕೊಂಡ್ಬಿಡ್ತಾರೆ, ನಾವು ಗಂಡ್ಮಕ್ಳ ಥರ ಬಟ್ ಉಡುಪುಗಳನ್ನು ತೊಟ್ಟ ಕ್ಷಣಕ್ಕೆ ನಮ್ಮ ಶರೀರದಲ್ಲಿ ಒಳ ಶರೀರದಲ್ಲಿ ಆಗುವಂಥ ವ್ಯತ್ಯಾಸಗಳನ್ನೇ ಗಮನ ಮಾಡದೇ ಇರೋಷ್ಟು ಅನಾಗರಿಕತೆನೇ ಅಂತ ಹೇಳ್ಬೋದು ನನ್ನ ದೃಷ್ಟಿಯಲ್ಲಿ. When science ಇಷ್ಟು ಮುಂದುವರೆದಿರಬೇಕಾದ್ರೆ ನಿಮ್ಮ ಶರೀರದ ಬಗ್ಗೆ ನೀವು ಸರಿಯಾದ ಅವಲೋಕನ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಸೈನ್ಸ್ ಏನಕ್ಕೆ ಉಪಯೋಗ ಬರುತ್ತೆ?
ನಿಜ.
ಸಂಶೋಧನೆ ಎಲ್ಲೋ ಆಗ್ತಾ ಇರುತ್ತೆ, ಆಮೇಲೆ ಮನುಷ್ಯರು ತಪ್ಪನ್ನು ಇವರೇ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ, ಅಥವಾ ಡಾಕ್ಟರ್ ಕೈಗಳಿಗೆ ತಮ್ಮ ಆರೋಗ್ಯವನ್ನು ಕೊಟ್ಬಿಟ್ಟಿರ್ತಾರೆ.
ಹ್ಞೂ
ಆರೋಗ್ಯ ಸ್ವತಃ ನಿಮ್ಮ ಜವಾಬ್ದಾರಿ.
ನಾವು ಹೇಗೆ ಕಾಪಾಡ್ಕೋತೀವೋ ಹಾಗೆ ಆರೋಗ್ಯ ಇರುತ್ತೆ.
ಹೌದು, ಅದೇ ಹಾಗಾಗುತ್ತೆ. ಗೂಗಲಲ್ಲಿ ಎಲ್ಲ ನೋಡ್ಬಿಟ್ಟು ಎಲ್ಲನೂ ಅರ್ಥ ಮಾಡ್ಕೊಳಕ್ಕಾಗಲ್ಲ.
ನಿಜ.
ಬರೀ ಐದು ನಿಮಿಷ ಡಾಕ್ಟ್ರ್ ಹತ್ರ ಮಾತಾಡಿ ನಿಮ್ಮ ಅವತ್ತಿನ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವ್ರಿಗೆ ಎಷ್ಟೊತ್ತು ನಿಮಗೆ ಸಮಯ ಕೊಡ್ಲಿಕ್ಕೆ ಸಾಧ್ಯ ಇರುತ್ತೆ ಅವತ್ತು.
ಮೆಡಿಸನ್ Is for maintenance ಅಂತಾರೆ.
May ಮೇಂಟೆನೆನ್ಸ್ ಮೇಂಟೆನೆನ್ಸ್ ಆಗಿರ್ಬೋದು. ಅವತ್ತು ಒಂದು ತಕ್ಷಣಕ್ಕೆ ಒಂದು ನಿಮಗೆ ಅದಕ್ಕೆ ಉಪಾಯಕ್ಕೆ ಅವರು ಒಂದು ಮಾತ್ರೆಗಳನ್ನು ಬಡ್ಕೊ ಬರ್ಕೊಡ್ಬೋದು, ಮಾಡ್ಬೋದು. ಆದರೆ ಔಷಧಿ ರಹಿತವಾಗಿ ಜೀವನವನ್ನು ನಾವು ಮೊದಲು ಅಳವಡಿಸ್ಕೊಳ್ಬೇಕು.
ಈಗ ನಾವು ಸಾಮಾನ್ಯ ಏನು ಕೇಳ್ತೀವಿ ಅಂತಂದರೆ, ಹಿಂದಿನವರೆಲ್ಲ ಬೇಕಾದಷ್ಟು ಬದುಕ್ತಾ ಇದ್ರು, ಬೇಕಾದಷ್ಟು ವರ್ಷ ಆಯಸ್ಸು ಗಟ್ಟಿಯಾಗಿತ್ತು ಅವ್ರಿಗೆ, ಈಗಿನವ್ರಿಗೆ ಆಯಸ್ಸು ಇಲ್ಲ, ಆರೋಗ್ಯನೂ ಇಲ್ಲ ಅಂತ ಹೇಳ್ತಾರೆ.
ಹೌದು, ಬಹಳ ಒಂದು ದುಃಖದ ಸಂಗತಿ. ಇನ್ನು ಸೈನ್ಸು ಹೆಚ್ಚಾಗ್ತಾ ಆಗ್ತಾ ಇದ್ದಂಗೆ ನಮ್ಮದು ಲೈಫ್ ಸ್ಪ್ಯಾನ್ ಜಾಸ್ತಿ ಆಗಿರ್ಬೋದು, ಆದರೆ ಅದು ಕೃತಕವಾಗಿ ಆಗ್ಬಿಟ್ಟಿದೆ. ಕೆಲವರೇನೋ ಒಂದು ಸ್ಟ್ಯಾಟಿಸ್ಟಿಕ್ಸ್ ಮೇಲೆ ಹೇಳ್ತಾ ಇರ್ತಾರೆ, ಮೊದಲೆಲ್ಲಾನು ಬರೀ ನಲವತ್ತೈದು ವರ್ಷ ಐವತ್ತು ವರ್ಷ ಬದುಕಿರೋರು ಅಂದರೆ, ಅವ್ರು ಬದುಕಿದಾಗ ಚೆನ್ನಾಗಿ ಬದುಕಿರೋರು ಎಲ್ಲರೂ ಯಾವುದೋ ಒಂದು ಕಾಯಿಲೆಗಳು ಬಂದಾಗ ಮಧ್ಯದ ಭಾಗದಲ್ಲಿ, ಅದು ಈಗ ಒಂದು ಇನ್ನೂರು ಇನ್ನೂರು ಮುನ್ನೂರು ವರ್ಷದ ಹಿಂದಿನ ವಿಷಯ, ಹಿಂದಿನವರು ಬಹಳ ವರ್ಷ ವರ್ಷಗಳ ಕಾಲ ಬದುಕಿ ಚೆನ್ನಾಗಿ ಜೀವನ ಮಾಡಿ ತೋರಿಸಿದ್ರು.
ಅದು ಪ್ರಕೃತಿಯೊಂದಿಗೆ ಬದುಕಿದವರು ಅವರು.
ಹೌದು, ಪ್ರಕೃತಿಯೊಂದಿಗೆ ಬದುಕ್ತವ್ರು. ಆದರೆ ಅವ್ರ ಜೀವನ ಶೈಲಿ ಬೇರೆ ಇತ್ತು. ನಾವಿವಾಗ ಆಫೀಸ್ಗೆ ಹೋಗಬೇಕು, ಬೆಳಗ್ಗೆ ಎಂಟು ಗಂಟೆಗೆ ನಾವು ಮನೆ ಬಿಡಬೇಕು, ಎಲ್ಲ ಇದ್ರೂ ಸಹಿತ ಯಾವುದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ? ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಸಂತೋಷಕ್ಕೋಸ್ಕರ ಮಾಡ್ತಾ ಇದ್ದೀವಿ. ಅದರಲ್ಲಿ ನೀವು ನಿಮ್ಮದು ಎಲ್ ಒ ಸಿ ಅಂತ ಹೇಳ್ತೀವಲ್ಲ, ಲೈನ್ ಆಫ್ ಕಂಟ್ರೋಲು ನಾವು ಎಳ್ಕೊಳ್ಬೇಕು ನಮ್ಮನ್ನೇ ನಾವು. ಇಲ್ಲ ನಾವು ಅದಕ್ಕೆ ಓವರ್ ಸ್ಟ್ರೆಚ್ ಮಾಡ್ತೀನಿ ಅಂದರೆ ಆ ಸ್ಟ್ರೆಚ್ ಮಾಡಿದಾಗ ನಾವು ಅಥವಾ ಕಿತ್ತೋಗುತ್ತೆ ಶರೀರ, ಅಥವಾ ಹಾಳಾಗುತ್ತೆ, ಅಥವಾ ಕಾಯಿಲೆಗಳಿಗೆ ಒಳಗಾಗ್ತೀವಿ, ಮತ್ತು ಖಿನ್ನತೆಗೆ ಒಳಗಾಗ್ತೀವಿ, ಮತ್ತು ಅದು ಅದರಿಂದ ಪರಿಣಾ ಅಡ್ಡ ಪರಿಣಾಮಗಳು ನಿಮ್ಗೆ ಗೊತ್ತೇ ಇದೆ, ಎಲ್ಲರಿಗೂ ಗೊತ್ತಿರುವ ವಿಷಯಗಳು. ಹಾಗಾಗಿ ತಿಳ್ಕೊಳ್ಳೋದು ಬಹಳ ಇದೆ. ಹಳೆ ಕಾಲದಲ್ಲಿ ಅಂತ ಹೇಳ್ತಾರಲ್ಲ, ಅದನ್ನು ನಾವು ಮತ್ತೆ ಅವಲೋಕಿಸಿ ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ ಅದನ್ನು ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ. ಈಗ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಮೊದಲೆಲ್ಲಾನು ಬಿಸಿಲಿಂದ ಹೋಗಿ ಬಂದವರಿಗೆ ಒಳಗೆ ಬಂದಿದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ನಿಧಾನ ಕೂತು ಒಂದು ಸಣ್ಣ ಬೆಲ್ಲದ ಉಂಡೆ ಜೊತೆಗೆ ನೀರನ್ನು ಕುಡಿಯೋರು.
ಹೌದು,
ಅದರಿಂದ ನಿಮಗೆ ಬೆಲ್ಲದಲ್ಲಿ ಒಳ್ಳೆ ಐರನ್ ಸಿಗ್ತಾ ಇತ್ತು, ಒಳ್ಳೆ ಎಲೆಕ್ಟ್ರೋಲೈಟ್ ಸಿಗ್ತಾ ಇತ್ತು, ನೀರು ಕುಡಿಯೋದ್ರಿಂದ ಶರೀರ ಶುದ್ಧೀಕರಣ ಆಗ್ತಾ ಇತ್ತು. ಹೀಗಾಗಿ ಅಂಥ ಒಳ್ಳೆಯ ಒಂದು ಅಭ್ಯಾಸವನ್ನು ಈಗ ನಾವು ಕೃತಕ ಪಾನೀಯಗಳಿಗೆ ಒಳಗಾಗ್ತಾ ಇದ್ದೀವಿ. ಎಲ್ಲರೂ ಹೇಳ್ತಾನೆ ಇರ್ತಾರೆ, ಟಿ ವಿನಲ್ಲಿ ಬರ್ತಾನೆ ಇರುತ್ತೆ, ಕೃತಕ ಪಾನೀಯಗಳು cancer causing, colours cancer causing, but still ಯಾರ ಮನೆಗೆ ಹೋಗ್ರಿ ನೀವು, ಅದು ಒಂದು ಪ್ರೆಜುಡೀಸು, ಅದನ್ನೇ ಕೊಡ್ತಾ ಇರ್ತಾರೆ. ಹಳೆಯದನ್ನು ಅಳವಡಿಸ್ಕೊಳ್ಳೋದನ್ನು ನಾವು ಕಲಿಬೇಕು, ಆವಾಗಲೇ ನಮಗೆ ಆರೋಗ್ಯ ಸಿಗುತ್ತೆ.
ಮರಳಿಗೂಡಿಗೆ.
ಮರಳಿ ಗೂಡಿಗೆ, ಪ್ರಕೃತಿಗೆ, ಮರಳಿ ಪ್ರಕೃತಿಗೆ ಅಂತ ಹೇಳ್ತಾರೆ. ಗಾಂಧೀಜಿ ಅವರಿಗೂ ಕೂಡ ರಿಟರ್ನ್ ಬ್ಯಾಕ್ ಟು ನೇಚರ್ ಅಂತ ಒಂದು ಪುಸ್ತಕವನ್ನು ಓದಿ ಅವರು ಪ್ರಕೃತಿ ಮತ್ತು ಯೋಗ ಚಿಕಿತ್ಸೆಯನ್ನು ಅಳವಡಿಸ್ಕೊಂಡ್ರು ಜೀವನದಲ್ಲಿ.
ಹ್ಞೂ,
ಹಾಗಾಗಿ ಅವರು ಉಪವಾಸ ಚಿಕಿತ್ಸೆಗಳನ್ನು ಬಹಳ ಮಾಡ್ತಾಯಿದ್ರು. ಉಪವಾಸ ಚಿಕಿತ್ಸೆ ಅಂದರೆ ಇದೊಂಥರ ಫ್ಯಾಷನ್ ಆಗೋಗ್ಬಿಟ್ಟಿದೆ ಜನಕ್ಕೆ.
ನಿಜ.
ಸೊ ಆ
ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅನ್ನೋದು ಫ್ಯಾಡ್ ಇವಾಗ.
ಹಾಂ ಅದರಲ್ಲೂ ಅವ್ರು ಹೇಳ್ತಾರೆ, ಅವರ ಅಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗು ಟೈಮ್ ಡ್ಯೂರೇಷನ್ನು ಒಂದು ನಿಮಗೆ ಕೊಟ್ಟಿದ್ದಾರೆ, ಒಂದು ಸಿಕ್ಸ್ಟೀನ್ ಅವರ್ಸು ತಿನ್ನಬಾರ್ದು ಅಂತ.
ಬಟ್ ಏನು ತಿನ್ನಬೇಕು, ನಿಮ್ಮ ಶರೀರಕ್ಕೆ ಏನು ಆಗ್ತಾ ಇದೆ, ಯಾವ್ಯಾವ ಋತು ಕಾಲದಲ್ಲಿ ಯಾವ್ಯಾವ ಆಹಾರಗಳನ್ನು ತಗೋಬೇಕು, ಹೇಗೆ ಪ್ರಕೃತಿ ದತ್ತವಾಗಿ ತಗೋಬೇಕು, ನಿಮ್ಮ ಶರೀರಕ್ಕೆ ಯಾವುದು ಅನುಗುಣವಾಗಿದೆ ತಗೋಬೇಕು ಅನ್ನೋದನ್ನು ನಾವು ಆ ಕಲೆ, ಅದು art of eating and living ಅಂತ, ಅದನ್ನು ಕಲ್ತ್ಕೊಳ್ಬೇಕಾಗತ್ತೆ ನಾವು. ಆ್ಯಪಲ್ ಎಲ್ಲೋ ಕಾಶ್ಮೀರದಲ್ಲಿ ಆಗ್ಬೋದು, ಇಲ್ಲಿ ನಾವು ಇನ್ನೂರು ರೂಪಾಯಿ ಕೊಟ್ಟು ತಿನ್ನಬೇಕಾಗಿಲ್ಲ. ಇಲ್ಲಿರೋ ಸೀಬೆ ಹಣ್ಣನ್ನೇ ರಿಚ್ ಇನ್ ಐರನ್ನು ತಿನ್ನಬೇಕು. ಕೆಲವ್ರು ಹೇಳ್ತಾರೆ ಇಲ್ಲ ಶೀತ ಆಗ್ಬಿಡುತ್ತೆ, ಇದು ಬೀಜದಿಂದ ಹೊಟ್ಟೆ ನೋವು ಬರುತ್ತೆ.
ಹೊಟ್ಟೆ ನೋವು ಬರುತ್ತೆ. ಎಕ್ಸಾಕ್ಟ್,
ಬೀಜದಿಂದ ಹೊಟ್ಟೆ ನೋವು ಬರಲ್ಲ, ಹೊಟ್ಟೆ ಕ್ಲೀನ್ ಆಗುತ್ತೆ. ಅದರಲ್ಲಿ ಹೈ ಫೈಬರ್ ಇರೋದ್ರಿಂದ, ಐರನ್ ಇರೋದ್ರಿಂದ ಹೊಟ್ಟೆಯನ್ನು ಒಂದ್ಸತಿ ಕ್ಲೀನಾಗಿ ಜಾಡಿಸುತ್ತೆ, ಕ್ಲೀನ್ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ. ಇಲ್ಲಿ ನಾವು ಮಲಮೂತ್ರ ವಿಸರ್ಜನೆಗೂ ಕೂಡ ಸರಿಯಾದ ಟೈಮ್ ಇಲ್ಲ, ಅವಕಾಶ ಮಾಡಿಕೊಡೋದೇ ಇಲ್ಲ.
ಟೈಮ್ ಇಲ್ಲ.
ಹಾಗಾಗಿ ಶರೀರ ಬರೀ ತಿನ್ನೋದ್ರಿಂದನೇ ಆಗೋದಿಲ್ಲ, ಎಷ್ಟು ನಾವು ನಿಯಮಿತವಾಗಿ ಮಲಮೂತ್ರ ವಿಸರ್ಜನೆ ಮಾಡ್ತೀವಿ ಅದರಿಂದನೂ ಸಹಿತ ನಮ್ಮ ಆರೋಗ್ಯ ನಿರ್ಬಲವಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ತಿಳ್ಕೊಳ್ಬೇಕು. ಎಷ್ಟು ಸರಿ ನಾವು ಸಾಲಿಡ್ ಫುಡ್ ತಗೋತೀವೋ ಅಷ್ಟು ಸರಿ ನಾವು ಮಲ ವಿಸರ್ಜನೆ ಆಗಬೇಕು ಅಂತ ಹೇಳ್ತಾರೆ. ಏಕೆಂತಂದರೆ ನೀವು ಒಂದು ಅರ್ಧ ಕೆ ಜಿಯಷ್ಟು ಉಪ್ಪಿಟ್ಟೋ ಚಿತ್ರಾನ್ನನೋ ಏನೋ ತಿಂದಿರ್ತೀರ, ಅದು ಒಂದು ಕೆ ಜಿಯಷ್ಟು ಸ್ಟೂಲ್ ಫಾರ್ಮೇಷನ್ ಆಗುತ್ತೆ.
ಓಹ್,
ಹಾಂ, ಹಿಟ್ಟು ಗಿರಣಿಗೆ ತೊಗೊಂಡು ಹೋದಾಗ ನಾವು ಜೋರಾಗಿ ಅವ್ನು ಟೈಟಾಗಿ ಬಿಗಿ ಹಿಡಿದಾಗ ತುಂಬ ನುಣುಪಾದ ಒಂದು ಹಿಟ್ಟು ಹೊರಗೆ ಬರುತ್ತೆ. ಅದೇ ರೀತಿ ನಾವು ತುಂಬ ಹೊತ್ತು ಶರೀರದಲ್ಲಿ ಅದು ಇದ್ದಾಗ ತುಂಬ ನುಣುಪಾಗುತ್ತೆ. ನಂತರ ಇನ್ನೂ ತುಂಬ ಹೊತ್ತು ನಮ್ಮ ಶರೀರದಲ್ಲೇ ಆ ಮಲ ವಿಸ್ ವಿಸರ್ಜನೆಯನ್ನು ಮಾಡದೆ ಹಾಗೆ ಉಳಿಸ್ಕೊಂಡಾಗ ಅದು ಇನ್ನೂ ಅದು ನೀರಿನ ಅಂಶನೂ ಕೂಡ ಹೊರಟೋಗುತ್ತೆ. ರೀಅಬ್ಸಾರ್ಪ್ಷನ್ಸ್ ಆಫ್ ಟಾಕ್ಸಿನ್ಸ್, ಅದರಲ್ಲಿ ಇರುವಂಥ ಎಲ್ಲ ವಿಷ ಪದಾರ್ಥಗಳು ಯಾವುದನ್ನು ಶರೀರ ಹೊರಗಾಕಬೇಕು ಅಂತ ಇರುತ್ತೋ ಅದು ಕೂಡ ಶರೀರದಕ್ಕೆ ಮತ್ತೆ ವಾಪಸ್ ಹೋಗುತ್ತೆ.
ವಾಪಸ್ ಸೇರ್ಕೊಂಡು.
ರಕ್ತ ಸೇರಿಕೊಂಡಾಗ ಅಸಿಡಿಟಿ ಅಂತ ಹೇಳ್ತೀವಿ, ಅದಕ್ಕೆ ಉರಿ ಪಿತ್ತ ಅಂತ ಹೇಳ್ತೀವಿ, ಸ್ಕಿನ್ ಪ್ರಾಬ್ಲಮ್ ಬರುತ್ತೆ. ಸ್ಕಿನ್ ಬ್ಲಡ್ಡಲ್ಲಿ ಎಷ್ಟು ಆಮ್ಲತೆ ಅಸಿಡಿಟಿ ಜಾಸ್ತಿ ಆದಷ್ಟು ತುರಿಕೆ ಮತ್ತು ಸೋರಿಯಾಸಿಸು, ಎಕ್ಸಿಮಾಗಳು ಎಲ್ಲ ಬರ್ತಾ ಇರುತ್ತೆ. ತಲೆಯಲ್ಲಿ ಹೊಟ್ಟು ಬರೋದು, ಕೂದಲಿನ ಒಂದು ತೊಂದರೆಗಳು ಬರೋದು, ಮುಖದಲ್ಲಿ ಮೊಡವೆಗಳು ಬರೋದು, ಇದೆಲ್ಲ ಆಗ್ತಾ ಇರುತ್ತೆ. ಮುಟ್ಟು ಸರಿಯಾಗಾಗಲಿಲ್ಲ ಅಂತ ಹೇಳಿದ್ರೆ ಅದರಿಂದ ಕೂಡ ತೊಂದರೆಗಳಾಗ್ತಾ ಇರುತ್ತೆ. ಮಾನಸಿಕ ಒತ್ತಡ ಆದಾಗ ನಮಗೆ ಮುಟ್ಟು ಸರಿಯಾಗಿ ಬರೋದಿಲ್ಲ.
ಹ್ಞೂ
ಮಾನಸಿಕ ಒತ್ತಡ ಈಗಿನ ದಿಕ್ಕ ಇದಕ್ಕೆ ನಮ್ಮ ಆಹಾರಕ್ಕಿಂತನೂ ನಮಗೆ ಬೇರೆ ಯಾವುದೇ ಒಂದು ದುರ್ ಚಟಗಳು ಇದ್ ಇಲ್ದೇನೆ ಇದ್ದರೂ ಕೂಡ ಸ್ಟ್ರೆಸ್ ಒಂದೇ ಸಾಕು. ಶಾರೀರಿಕ ಒತ್ತಡದಿಂದ ಯಾವ ತೊಂದರೆನೂ ಜಾಸ್ತಿ ಆಗಲ್ಲ.
ಹ್ಞೂ
ಏನಪ್ಪ ಜಾಸ್ತಿ ಅಂತ ಹೇಳಿದ್ರೆ ಒಂದು ಸೊಂಟ ನೋವು ಬರ್ಬೋದು, ಕುತ್ತಿಗೆ ನೋವು ಬರ್ಬೋದು. ಸ್ವಲ್ಪ ನಾಲ್ಕು ಅವರು ನಿದ್ರೆ ಮಾಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಒಳ್ಳೆ ನಿದ್ರೆ ಬರಬೇಕಷ್ಟೇನೆ.
ನಿದ್ದೆನೇ ಬರಲ್ವಲ್ಲ.
ನಿದ್ದೆ ನಿದ್ದೆನೇ ಬರಲ್ವಲ್ಲ ಮನುಷ್ಯನಿಗೆ, ಯಾವಾಗಲೂ ಸದಾ ಮನಸ್ಸು ಓಡ್ತಾನೇ ಇರುತ್ತೆ. ಯಾಕೆ ಅಂತಂದರೆ ಆಹಾರ ವಿಹಾರ ಯೋಚನೆಗಳು ಯಾವುದೂ ಸರಿ ಇರಲ್ಲ ನಮಗೆ. ಶರೀರದಲ್ಲಿ ಪ್ರತಿಯೊಂದು ಸತಿ ನಾವು ಶರೀರದಲ್ಲಿ ಬರೀ ತಿನ್ನೋದ್ರಿಂದ ಇಷ್ಟು ಪಲ್ಯೂಷನ್ನಿಂದ ಕೂಡ ನಮಗೆ ಕಲ್ಮಶಗಳು ಕಲ್ಮಶಗಳು ಸೇರ್ಕೊಳ್ಳುತ್ತೆ. ಟಾಕ್ಸಿನ್ಸ್ ಅಂತ ಏನು ಹೇಳ್ತೀವಿ ಪ್ರತಿಯೊಂದು ಭಾಗದಲ್ಲೂ ಸೇರ್ಕೊಳ್ಳುತ್ತೆ.
ಕರೆಕ್ಟ್.
ಅದನ್ನು ನಾವು ಶರೀರದಿಂದ ಹೊರಗಡೆ ಹಾಕದೇ ಇದ್ದರೆ ಕೂಡ ಇನ್ನೂ ಅದು ಒತ್ತಡ ಆಗಿ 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 ಮನೆಯಲ್ಲಿ ದೋಸೆ ಹಿಟ್ಟು ರುಬ್ಬಿಟ್ಟು ಒಂದು ನಾಲ್ಕು ದಿವಸ ಆದರೆ ಮೊದಲನೇ ದಿವಸ ದೋಸೆ ಪರಿಮಳ ಕೊಡುತ್ತೆ, ಎರಡನೇ ದಿವಸ ಹೊಲಸು ವಾಸನೆ ಬರುತ್ತೆ, ನಾಲ್ಕನೇ ದಿವಸಕ್ಕೆ ಚೆಲ್ಲಬೇಕು.
ನಿಜ.
ಶರೀರದಲ್ಲಿ ನಾವು ಆ ಥರ ಶೇಖರಣೆಗಳನ್ನು ಮಾಡಿಕೊಂಡಾಗ ಇವತ್ತು ಅದು ಅಸಿಡಿಟಿ ಆಗ್ಬೋದು, ಮತ್ತೊಂದು ದಿವಸ ಇನ್ನೊಂದು ಥರ ಕಾಯಿಲೆ ಆಗ್ಬೋದು. ಅಕ್ಯೂಟ್ ಪ್ರಾಬ್ಲಮ್ಸಿಂದ ನಮ್ಮ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವಾಗಲೂ ತಿಳ್ಕೊಳ್ಳೋದೇನು ಅಂದರೆ ಅಕ್ಯೂಟ್ ಡಿಸೀಸಸ್ಸಿಂದ ಕ್ರಾನಿಕ್ ಡಿಸೀಸಸ್ಸು ಉತ್ಪನ್ನ ಆಗುತ್ತೆ.
ಇತ್ತೀಚಿನ ದಿನಗಳಲ್ಲಿ ನಾವು ಕೇಳೋದು ಮಹಿಳೆಯರಲ್ಲಿ ಈ ಇನ್ಫರ್ಟಿಲಿಟಿ ರೇಟು ತುಂಬ ಜಾಸ್ತಿ ಆಗ್ತಾ ಇದೆ.
ಹೌದು, ತುಂಬ ಜಾಸ್ತಿ.
It is mainly due to pressure, stress ಅಂತ.
ಹೌದು, ಸ್ಟ್ರೆಸ್. ಎಲ್ಲರೂ ಈಗ ಅದನ್ನು ಫರ್ಟಿಲಿಟಿನ ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ನೇಚರು, ನಾವು ನೇಚರ್ ಜೊತೆಗೆ ಒಳಗಾಗಬೇಕು. ನಾವು ನೇಚರನ್ನು ವಿರುದ್ಧವಾಗಿ ಕಟ್ಕೊಂಡು ನಾವು ಈ ಶರೀರ ನೇಚರಿಂದ ಆಗಿರೋದು, ಪಂಚಮಹಾಭೂತಗಳಿಂದ ಆಗಿರೋದು, ಅದು ಯಾವಾಗ ಫರ್ಟಿಲಿಟಿ ಪೀರಿಯಡ್ನ ಸ್ಟಾರ್ಟ್ ಮಾಡುತ್ತೆ, ಮೇ ಬಿ ಟೂ ಅರ್ಲಿ ಆದಾಗ ಬೇಡ. ಅದಕ್ಕೆ ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ಮೂವತ್ತು ವರ್ಷದವರೆಗೂ ಪೀಕ್ ಫರ್ಟಿಲಿಟಿ ಪೀರಿಯಡ್. ಆ ಟೈಮ್ನಲ್ಲಿ ನಮ್ಮ ಹೆಣ್ಮಕ್ಳು ಎಲ್ಲರೂ ಕೆಲಸಕ್ಕೆ ಹೋಗಿರ್ತಾರೆ, ಕೆಲಸದಲ್ಲಿ ಅವರು ಸೆಟ್ಲ್ ಆಗಬೇಕು ಆ ನಂತರ ಅಂತ ಹೇಳ್ತಾರೆ. ಹೋಗಲಿ, ಆರೋಗ್ಯನಾದರೂ ಸರಿಗಿಟ್ಕೊಂಡು ಚೆನ್ನಾಗಿದ್ದರೆ ನಲವತ್ತು ವರ್ಷದವರೆಗೂ ಆಗ್ಬೋದು, ಏನು ತೊಂದರೆ ಇಲ್ಲ. ಆದರೆ ಆರೋಗ್ಯನೂ ಸರಿಗಿಟ್ಕೊಳ್ಳಲ್ಲ. ಪ್ರತಿಯೊಂದು ತಿನ್ನೋದ್ರಿಂದ ಹಿಡಿದು ಮಲಗೋದ್ರಿಂದ ಹಿಡಿದು ಯೋಚನೆ ಮಾಡೋದ್ರಿಂದ ಹಿಡಿದು ತಪ್ಪನ್ನು ಮಾಡ್ತಾ ಇರ್ತಾರೆ. ಜಂಕ್ ಫುಡ್ ತಿಂತಾ ಇರ್ತಾರೆ, ಎಲ್ಲ ಕಡೆನೂ ಅನಾರೋಗ್ಯ ಆಹಾರನೇ ಸೇವ ಸೇವನೆ ಮಾಡ್ತಾ ಇರ್ತಾರೆ.
ಕರೆಕ್ಟ್.
ಶರೀರಕ್ಕೆ ಆ ಪೌಷ್ಟಿಕಾಂಶಗಳೇ ಸಿಗದೆ ಹೋಗ್ತಾ ಇದ್ದಾಗ ಶರೀರ ಏನು ಮಾಡುತ್ತೆ, ಕಾಯಿಲೆ ರೂಪದಲ್ಲಿ ಅದನ್ನು ತರುತ್ತೆ. ಫೈಬ್ರಾಯ್ಡ್ಸ್ ಆಗಿರ್ಬೋದು, ಸಿಸ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಕಾಯಿಲೆ, ಮತ್ತು ನಾರ್ಮಲ್ ಪ್ರ ಪ್ರಕ್ರಿಯೆನೇ ಇಲ್ವಲ್ಲ.
ಹ್ಞೂ
ಮುಟ್ಟು ಅನ್ನೋದು ಬಹಳ ಸಹಜವಾಗಿ ಹೆಣ್ಮಕ್ಳಿಗೆ ಬಂದಿರುವಂಥದ್ದು, ಆ ಮುಟ್ಟೆನೇ ಸರಿಯಾಗಿ ಆಗೋದಿಲ್ಲ. ಸೊ ಇದೆಲ್ಲ ಕಾರಣಕ್ಕೂ ಸ್ಟ್ರೆಸ್ಸೇ ಕಾರಣ, ಆಹಾರದಲ್ಲಿ ವ್ಯತ್ಯಾಸಗಳನ್ನು ಮಾಡ್ಕೊಳ್ಳೋದು ಕಾರಣ. ವೈಟ್ ಬ್ರೆಡ್ ತಿಂತಾ ಇರ್ತಾರೆ, ಪಿಜ್ಜಾ ತಿಂತಾ ಇರ್ತಾರೆ, ಎಲ್ಲ ನೋಡಿದಾಗ ನೀವು ಅದನ್ನು ಯಾವುದನ್ನು ಒಂದು ಹೈಜಿನಿಕ್ಕಾಗಿ ಮಾಡೋದೇ ಇಲ್ಲ, ಯಾವುದು ಫ್ರೆಶ್ ಫುಡ್ ಇಲ್ಲವೇ ಇಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಮಹಿಳೆಯರು ಆಹಾರವನ್ನು ಸರಿಯಾಗಿ ಮೊದಲು ತಿದ್ದುಕೊಂಡಾಗ ಮಾತ್ರನೇ ನಮ್ಗೆ ಆರೋಗ್ಯ ಸಾಧ್ಯ. ಈಗ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಬರ್ಬೋದು, ದೊಡ್ಡ ದೊಡ್ಡ ಡಾಕ್ಟ್ರುಗಳಾಗ್ಬೋದು, prakruthi chikitse ಇರ್ಬೋದು, ಆಯುರ್ವೇದ ಇರ್ಬೋದು, ಯಾರೇ ಇದ್ರೂ ನಿಮ್ಮಲ್ಲಿ ಮೊದಲು ಬದಲಾವಣೆ ಆಗಬೇಕು. ತಿನ್ನುವ ನಾಲಿಗೆ ಇದೆಯಲ್ಲ, ಅದಕ್ಕೆ ನಾವು ಸರಿಯಾಗಿ ಟ್ರೈನಿಂಗ್ ಕೊಡಬೇಕು. ಕೆಲವರು ಹಿಡಿಸಲ್ಲ ಅಂತಾರೆ, ಟೇಸ್ಟ್ ಇಲ್ಲ ಅಂತ ಹೇಳ್ತಾರೆ.
ಕರೆಕ್ಟ್
ಟೇಸ್ಟ್ ಎಲ್ಲನೂ ನಮ್ಮ ಮೈಂಡಲ್ಲಿರುತ್ತೆ. ಒಂದು ವರ್ಷದವರೆಗೂ ಮಗು ಮಗುವಿಗೆ ನಾವು ಉಪ್ಪು ಮತ್ತು ಶುಗರನ್ನು ಕೊಡೋದಿಲ್ಲ, ಅದು ಅದರದ್ದು ಇದೇ ಊಟ ಅಂತ ಹೇಳಿ ತಿಂತಾ ಇರುತ್ತೆ.
ಕರೆಕ್ಟ್.
ನಾವೀಗ ನಾಲಿಗೆಗೆ ಎರಡು ಸ್ಪೂನ್ ಉಪ್ಪು ಹಾಕ್ಕೊಂಡಿರ್ತೀವಿ, ಅದು ನಮಗೆ ಸಾಕಾಗೋದಿಲ್ಲ ಅಂತ ಹೇಳ್ತೀವಿ. ಕೆಲವರು ಬರೀ ಎರಡು ಸ್ಪೂನ್ ಉಪ್ಪಿನಲ್ಲಿ ತಿಂತಾ ಇರ್ತಾರೆ. ಸೊ ಇದು ಯಾವುದು, ಎಲ್ಲಿ ಅದು ತಪ್ಪಾಗಿರೋದು ಅಂತ ಹೇಳಿದ್ರೆ ನೀವು ಟ್ರೈನಿಂಗ್ ಕೊಟ್ಟಿರೋದ್ರಲ್ಲಿ. ಸೊ ನಿಮಗೆ ಅರ್ಥ ಆದರೆ ಒಂದು ಚಮಚ ಉಪ್ಪು ಮಾತ್ರ ಇಡೀ ಸಂಸಾರಕ್ಕೆ, ನಾಲ್ಕು ಜನ ಇರುವಂಥ ಪರಿವಾರದವ್ರಿಗೆ ಒಂದೇ ಚಮಚ ಉಪ್ಪು ಹಾಕಬೇಕಾಗಿರೋದು according to the Cardiology Society of India. So ನಾವೇನು ಮಾಡ್ತೀವಿ, ಉಪ್ಪಿನಕಾಯಿನಲ್ಲಿ ಇಷ್ಟು ಉಪ್ಪಿರುತ್ತೆ, ಹಪ್ಪಳದಲ್ಲಿ ಇಷ್ಟು ಉಪ್ಪಿರುತ್ತೆ, ಬೇರೆ ಪದಾರ್ಥದಲ್ಲಿ ಉಪ್ಪಿರುತ್ತೆ.
ಅದರಲ್ಲೂ ಸ್ಟೋರ್ಡ್ ಫುಡ್ಡು ಜಾಸ್ತಿ ತೊಗೊಳ್ಳೋದು, ಶೆಲ್ಫ್ ಲೈಫ್, ಫುಡ್ಡಿನ ಶೆಲ್ಫ್ ಲೈಫ್ ಯಾವುದು ಜಾಸ್ತಿ ಮಾಡುತ್ತೆ ಅದು ನಮ್ಮ ಶೆಲ್ಫ್ ಲೈಫನ್ನು ರೆಡ್ಯೂಸ್ ಮಾಡಿಬಿಡುತ್ತೆ, ನಮ್ಮ ಲೈಫನ್ನು ಹಾಳು ಮಾಡುತ್ತೆ.
ಕರೆಕ್ಟ್. ರೆಡ್ಯೂಸ್ ಮಾಡುತ್ತೆ.
ಹಾಗಾಗಿ ಆ ಒಂದು ಅಭ್ಯಾಸವನ್ನು ಕಮ್ಮಿ ಮಾಡಬೇಕು. ನಿಮ್ಗೇನೇ ತಿನ್ನೋಕ್ಕೆ ಟೈಮ್ ಇಲ್ಲ ಅಂತ ಹೇಳಿದ್ರು ಕ್ಯಾರೆಟು, ಕುಕುಂಬರು ಎಲ್ಲ ಇರುತ್ತಲ್ಲ ಮನೆಯಲ್ಲಿ, ಅದನ್ನೇ ಸುಮ್ಮನೆ ತೊಳ್ಕೊಂಡು ತಿಂದ್ರೂ ನಡೆಯುತ್ತೆ. ಬೇಯಿಸಲೇಬೇಕು, ಟೈಮ್ ಇಲ್ಲ ಅಂತ ಹೇಳಬಾರ್ದು. ಇದಕ್ಕೆ ಹತ್ತು ನೆವಗಳನ್ನು ನಾವು ಹೆಣ್ಮಕ್ಳು ಹೂಡ್ತೀವಿ, ಬೇರೆಯವ್ರಿಗೆ ಮಾಡಿಕೊಡ್ತಾ ಇರ್ತೀವಿ.
ಹೌದು,
ಗಂಡನಿಗೆ ಇದಿಷ್ಟ ಅಂತೆ, ಮಕ್ಕಳಿಗೆ ಅದಿಷ್ಟ ಅಂತ ಮಾಡಿರ್ತೀವಿ. ನಿನಗೇನು ಇಷ್ಟ ಆಗಿದೆ ಅದನ್ನು ತಿನ್ನೋಕ್ಕೆ ಟೈಮೂ ಇರಲ್ಲ, ಇಷ್ಟು ಈಗ ಮಾಡ್ಕೊಳ್ಳೋಕ್ಕೆ ನಿಮಗೆ ಮನಸ್ಥಿತಿನೂ ಇರಲ್ಲ.
ನಿಜ.
ಈ ಮನಸ್ಥಿತಿಯಿಂದ ನಾವು ಹೊರಗೆ ಬರಬೇಕು. ಅದಕ್ಕೆ
ಸುಲಭ ಸೂತ್ರ ಅಂದರೆ ಏನು ಹೇಳ್ತೀರಾ ಹೇಮಲತಾ ಅವರೇ?
ಸುಲಭ ಸೂತ್ರ ಅಂತ ಹೇಳಿದ್ರೆ ನಾವು ಫಸ್ಟು ನೀರಿನಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೀರು ಕುಡಿಯೋದ್ರಲ್ಲಿ ಹೆಣ್ಮಕ್ಳು ಎದ್ದಿದ ತಕ್ಷಣ ನೀರು ಕುಡಿಬೇಕು.
ಓಕೆ
ಎರಡು ಲೀಟ್ರು ಒಂದು ಲೀಟ್ರ್ ಆದರೂ ನೀರು ಕುಡಿದ್ರೆ ಶರೀರ ಕ್ಲೀನ್ ಆಗುತ್ತೆ.
ಓಕೆ.
ಆ ನಂತರ ಯಾವುದಾದ್ರೂ ರಸಾಹಾರಗಳನ್ನು ತೊಗೋಬೇಕು. ನಿಂಬೆಹಣ್ಣಿನ ರಸ ತೊಗೊಳ್ಳಿ, ಬೇರೆ ಯಾವುದಾದ್ರೂ ತರಕಾರಿ ರಸಗಳು, ಹಣ್ಣಿನ ರಸಗಳನ್ನು ತೊಗೊಳ್ಳಿ. Start your day with some fruit.
ಹ್ಞೂ ಹ್ಞೂ
ಯಾವುದಾದ್ರೂ ಒಂದು ಹಣ್ಣು, ಹಂಪಲು, ತರಕಾರಿ ಯಾವುದು ಸೀಸನಲ್ಲಿ ಸಿಗುತ್ತೋ ಅದನ್ನು ನೀವು ತಿಂತಾ ಇರಬೇಕು. ನಾನಂತೂ ಅಡುಗೆ ಮಾಡಬೇಕಾದ್ರೇ ಹಣ್ಣುಗಳನ್ನು ಹೆಚ್ಚಿಟ್ಕೊಂಡು ಹಾಗೇ ತಿಂತಾ ಇರ್ತೀನಿ.
ಹ್ಞೂ.
ತಿನ್ನೋದ್ರಿಂದ ನಮ್ಮ ಮಾನಸಿಕ ಒತ್ತಡನೂ ಕಮ್ಮಿ ಆಗ್ತಾ ಇರುತ್ತೆ. ನಮಗೆ ನ್ಯೂಟ್ರಿಷನ್ ಸಿಕ್ಕಾಗ ಮನಸ್ಸು ಚೆನ್ನಾಗಿ ಕೆಲಸ ಮಾಡುತ್ತೆ.
ಅಯ್ಯೋ ಇವತ್ತು ತಿನ್ನಬೇಕು ಅಂತ ಮತ್ತದಕ್ಕೆ ಪ್ರೆಷರ್ ಹಾಕ್ಕೊಳ್ಳೋದು ಬೇಡ.
ಪ್ರೆಷರ್ ಹಾಕೊಳ್ಳೋದು ಬೇಡ, ನನಗೆ ಟೈಮ್ ಇಲ್ಲ ಅಂತ ಹೇಳೋದು ಬೇಕಾಗಿಲ್ಲ. ನೀವು ಅದಕ್ಕೆ ಮನಸ್ಸು ಮಾಡಿದರೆ ಹೆಣ್ಮಕ್ಳು ಏನು ಬೇಕಾದ್ರೂ ಮಾಡ್ತಾರೆ ಮಾಡ್ತಾರೆ ಕಟ್ ಮಾಡಿಕೊಂಡು ಅಲ್ಲೇ ಇಟ್ಕೊಂಡು ತಿಂತಾ ಇದ್ದರೆ ನ
ನಿಜ ನಿಜ. ಮನೆ ಕಚೇರಿ ಎರಡನ್ನೂ ನಿರ್ವಹಿಸೋ ನಿಮಗೆ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋದು ಕಷ್ಟ ಇಲ್ಲ.
ಕಾಪಾಡ್ಕೊಳ್ಳೋಕ್ಕಾಗೋದಿಲ್ವಾ? ಏನಿಲ್ಲ, attitude, change your attitude and you you will reach your altitude. ಮತ್ತು ಎರಡೊತ್ತೇ ಊಟ ಮಾಡಬೇಕು ಮನುಷ್ಯ, ಎರಡೊತ್ತು ಸಾಲಿಡ್ ಫುಡ್ ತೊಗೋಬೇಕು. ಬೇರೆ ಎಲ್ಲನೂ ನೀವು ಕ್ಯಾರೆಟ್ ಆಗಿರ್ಬೋದು, ಹಣ್ಣಿನ ತರಕಾ ತರಕಾರಿಗಳನ್ನು ಹಣ್ಣುಗಳನ್ನು ಯಥೇಚ್ಛವಾಗಿ ಉಪಯೋಗಿಸ್ಕೊಂಡ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸು ನಿಮಗೆ ಜಾಸ್ತಿ ಸಿಗುತ್ತೆ. ಶರೀರಕ್ಕೆ ಬೇಕಾಗಿರುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸು ಅಂತ ಹೇಳಿದ್ರೆ ಮಾತ್ರೆಗಳಲ್ಲಿ ಬರಲ್ಲ, ಅದು ಕೃತಕವಾಗಿರುತ್ತೆ. ಇದು ನಿಮಗೆ ಹಣ್ಣು ತರಕಾರಿಗಳಲ್ಲಿ, ಅಯ್ಯೋ ಕೆಲವ್ರು ಹೇಳ್ಬೋದು ಪೆಸ್ಟಿಸೈಡ್ಸ್ ಹಾಕ್ತಾರಪ್ಪ, ಅದಾಕ್ತಾರೆ ಇದಾಕ್ತಾರೆ. ನೀವು ಡಿಮ್ಯಾಂಡ್ ಮಾಡ್ತಾ ಹೋದಷ್ಟು ಪೆಸ್ಟಿಸೈಡ್ಸ್ನ ಕಮ್ಮಿ ಮಾಡ್ಕೊಳ್ಳೋದು ಕೂಡ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಹ್ಞೂ
ನೀವು ಇವತ್ತು ಎಲ್ಲದಕ್ಕೂ ಒಗ್ಗೊಂಬಿಟ್ರೆ ಇದನ್ನು ಇದು ಹೆಚ್ಚುತ್ತಾ ಹೋಗುತ್ತೆ. ಆಮೇಲೆ ಪೆಸ್ಟಿಸೈಡ್ಸು ಬೇಯಿಸಿದಾಗ ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ ಅಲ್ವಾ?
ಹ್ಞೂ ಹ್ಞೂ
ಸೊ ಹಾಗಾಗಿ ಕೆಲವರು ಮಹಿಳೆಯರು ನನಗೆ ಎಷ್ಟೋ ಸರಿ ಕೇಳಿದ್ದಾರೆ, ಅಯ್ಯೋ ಇದನ್ನು ಹಸಿದು ತಿಂದರೆ ನಮಗೆ ಎಲ್ಲ ತರಕಾರಿಗಳು ತಿಂದರೆ ಹಣ್ಣುಗಳು ತಿಂದರೆ, ನಾನಂದರೆ ಎಲ್ಲದರಲ್ಲೂ ಪೆಸ್ಟಿಸೈಡ್ಸ್ ಹಾಕಿದ್ದಾರೆ, ಎಲ್ಲದರಲ್ಲೂ ಆರ್ಟಿಫಿಷಿಯಲ್ ಮೆನ್ಯೂರ್ ಹಾಕಿದಾರಮ್ಮ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಆದರೂ ಸಹಿತ ಹಸಿ ತಿನ್ನೋದ್ರಲ್ಲಿ ಒಂದು ಸ್ವಲ್ಪ ಪೆಸ್ಟಿಸೈಡ್ಸ್ ಇದ್ರೂ ತೊಳೆದು ಮಾಡಿ ತಿನ್ನಿ, ಆದರೆ ನಿಮಗೆ ನ್ಯೂಟ್ರಿಷನ್ ಸಿಗುತ್ತಲ್ಲ, ಆ ಪೆಸ್ಟಿಸೈಡ್ಸ್ನ ಶರೀರದಿಂದ ನಿಷ್ಕಾಸಗೊಳಿಸೋದಕ್ಕೆ, ಹೊರಗೆ ಹಾಕೋದಕ್ಕೆ ಸಹಾಯಕ ಆಗಿರುತ್ತೆ, ಶಕ್ತಿ ಕೊಡುತ್ತೆ.
ಹ್ಞೂ.
ಸೊ ಹಾಗಾಗಿ ಆ ಮನಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ಬೇಕು.
ಆ ಪರ್ಸೆಂಟೇಜ್ ನೋಡಬೇಕಾಗತ್ತೆ, how much percentage is helpful for the body and ಎಷ್ಟು ನಮಗೆ ಬೇಡವಾದು.
ಹೌದು, how much pay ಹೌದು, ಶರೀರ ನಿಮ್ಗೆ ನಿಮ್ಮಲ್ಲಿ ಐರನ್ನೇ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಹೆಮೋಗ್ಲೋಬಿನ್ ಎಲ್ಲಿಂದ ಉತ್ಪನ್ನ ಆಗುತ್ತೆ?
ನಿಜ. ಹ್ಞೂ
ಅದೂ ಒಂದು ನೂರಿಪ್ಪತ್ತು ದಿವಸ ಅದಕ್ಕೆ ಹೆಮೋಗ್ಲೋಬಿನ್ ಒಂದು ಆಯಸ್ಸು ನೂರಿಪ್ಪತ್ತು ದಿವಸ. ಅಯ್ಯೋ ನಾನು ಈ ತಿಂಗಳಲ್ಲಿ ತಿಂದಿದ್ದೆ ಡಿಸೆಂಬರಲ್ಲಿ, ನನಗೆ ಮುಂದಿನ ವರ್ಷದವರೆಗೂ ಹೆಮೋಗ್ಲೋಬಿನ್ ಚೆನ್ನಾಗಿರುತ್ತೆ ಅಂತ ಆಗೋದಿಲ್ಲ. ಪ್ರತಿ ಸತಿ ಮಹಿಳೆ ಮುಟ್ಟಾದಾಗ ಇಷ್ಟು ರಕ್ತಸ್ರಾವ ಆಗುತ್ತೆ, ಅದರಲ್ಲಿ ಎಷ್ಟೋ ನ್ಯೂಟ್ರಿಷನ್ಸು ನಮ್ಗೆ ಐರನ್ನು ಅದು ಇದು ಕಮ್ಮಿ ಆಗುತ್ತೆ. ಸೊ ನಾವು ಹಾಗಾಗಿ ದಿನನಿತ್ಯದ ಆಹಾರದಲ್ಲಿ ನಮಗೆ ಗಂಡ್ಮಕ್ಳಿಗಿಂತ ಜಾಸ್ತಿ ನಾವು ನಮ್ಮ ಎಲ್ಲ ಪದಾರ್ಥ ನಮಗೆ ಸಿಗ್ತಾ ಇದೆಯಾ, ಐರನ್ ಸಿಗ್ತಾ ಇದೆಯಾ, ವಿಟಮಿನ್ ಬಿ ಸಿಗ್ತಾ ಇದೆಯಾ, ಎಲ್ಲವನ್ನು ತಗೊಳ್ಬೇಕು. ಇನ್ನೊಂದು ನಮ್ಮ ಆಹಾರದಲ್ಲಿ ನಾವು ನೀರಿನ ಅಂಶಗಳು, ಊಟ ಮಾಡುವ ಅರ್ಧ ಗಂಟೆ ಮುಂಚೆ ನೀರು ಕುಡಿಬೇಕು, ಊಟ ಆದ ಒನ್ ಅವರ್ ನಂತರ ನೀರು ಕುಡಿಬೇಕು.
ಓಕೆ.
ಏಕೆಂತಂದರೆ ಡೈಜೆಸ್ಟಿವ್ ಪ್ರೋಸೆಸ್ ಏನಿರುತ್ತೆ ಅದು ಅದು ಚೆನ್ನಾಗಿ ಆಗಬೇಕು. ನಮ್ಮಲ್ಲಿ ಪ್ರಕೃತಿ ಚಿಕಿತ್ಸೆಯಲ್ಲಿ ನಾವು ಹೇಳ್ತೀವಿ ಬರೀ ತಿನ್ನೋದೇ ಮುಖ್ಯ ಅಲ್ಲ, ತಿಂದಿರೋದನ್ನು ನಾವು ಡೈಜೆಷನ್ ಆಗಬೇಕು, ಪಲ್ಪ್ ಆಗಬೇಕು. ಅದು ಪಲ್ಪ್ ಆಗಿದ ನಂತರ ಅದು ಚೆನ್ನಾಗಿ ಚೈಮ್ ಆಗಿ ಅದು ಚೆನ್ನಾಗಿ ಡೈಜೆಸ್ಟ್ ಆಗಿ ಅಬ್ಸಾರ್ಬ್ ಆಗಿ ಅಸಿಮಿಲೇಟ್ ಆಗಬೇಕು.
ಹ್ಞೂ ಹ್ಞೂ
ಶರೀರಕ್ಕೆ ಅದು ರಕ್ತ ರಸರ ರಸವಾಗಿ ಅದು ಕನ್ವರ್ಟ್ ಆಗಬೇಕು. ನಂತರ ಎಲಿಮಿನೇಷನ್ನು ಅದು ಕೂಡ ಅದು ಮುಖ್ಯನೇ.
ಹೋಗೋದು ಅಷ್ಟೇ ಮುಖ್ಯ, ಹ್ಞೂ
ಸೊ ಅದು ಇಲ್ದಲೇ ಇದ್ದರೆ ನಾವು ಪ್ರತಿಯೊಂದು ಸತಿನೂ ಅದು ಎಲ್ಲನೂ ಇವಾಗ ಹಾಲು ತಂದಿರ್ತೀವಿ, ಒಂದು ಚಮಚ ನಮಗೆ ಇದು ಸಾಕು, ಮೊಸರು ಹಾಕಿದ್ರೆ ಸಾಕು, ಹೊಡೆದು ಬಡ್ದೋಗುತ್ತೆ. ಸೊ ಹಾಗೆ ಎಷ್ಟು ನಾವು ಆಹಾರವನ್ನು ಒಳ್ಳೆಯ ಆಹಾರ ಅಂತ ತಗೋತೀವ, ನಮ್ಮ ಶರೀರದ ಕ್ರಿಯೆ ಏನಿದೆ ನಿಷ್ಕಾಶ ಮಾಡೋದು ಅಂದರೆ ಎಲಿಮಿನೇಟ್ ಮಾಡೋದು, ಅದು ಕೂಡ ಬಹಳ ಮುಖ್ಯ. ದಿನಕ್ಕೆ ಎರಡು ಸಾರಿ ನಾವು ಮಲಮೂತ್ರ ವಿಸರ್ಜನೆಗಳನ್ನು ಮಾಡಲೇಬೇಕು. ಶರೀರ ನಾವು ಒತ್ತಿಟ್ಕೋಬಾರ್ದು. ಮೂತ್ರ ನನಗೆ ಹೋಗೋಕ್ಕಾಗಲ್ಲ, ಅಯ್ಯೋ ಇಲ್ಲಿ ಸರಿ ಇಲ್ಲ ಅಲ್ಲಿ ಸರಿ ಇಲ್ಲ ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ರೆ ನಿಮಗೆ ನೀವು ವರ್ಕ್ ಮಾಡೋ ಕ ಜಾಗಗಳಲ್ಲಿ ಆದಷ್ಟು ಅದ್ರದ್ದು ವ್ಯವಸ್ಥೆಗಳನ್ನು ನೀವೇ ಮಾಡ್ಕೊಳ್ಬೇಕು.
ಹ್ಞೂ
ಎಲ್ಲಿಂದ ಮಾಡ್ಕೊಳ್ತೀವ, ನೀವು ಕೆಲ್ಸಕ್ಕೆ ಹೋಗ್ತೀವ ಅಂತ ಹೇಳ್ತೀವಿ, ವರ್ಕ್ ಸಿನಾರಿಯೋ ನಿಮಗೆ ಬೇಕು ಅಂತ ಹೇಳ್ತೀವಿ, ಅದರ ತಕ್ಕ ಹಾಗೆ ನಿಮಗೆ ಆರೋಗ್ಯ ಸಿನಾರಿಯೋನೂ ನೀವೇ ಕ್ರಿಯೇಟ್ ಮಾಡ್ಕೊಳ್ಬೇಕು. ನಮಗಿಲ್ಲ ಇಲ್ಲಿ ಮೂತ್ರ ವಿಸರ್ಜನೆ ಮಾಡೋಕೆ ನಮ್ಗೆ ಸರಿಯಾಗಿ ಜಾಗ ಇಲ್ಲ ಅಂತ ಹೇಳಿದ್ರೆ ಅದನ್ನು ಕ್ರಿಯೇಟ್ ಮಾಡಿ, ಫಸ್ಟು ಡಿಮ್ಯಾಂಡ್ ಮಾಡಿ, you raise your voice.
Correct.
ನಾಲ್ಕು ಹೆಣ್ಮಕ್ಳನ್ನ ಸೇರಿಸಿ ನಮ್ಗೆ ಒಳ್ಳೆಯ ಒಂದು ಮೂತ್ರ ವಿಸರ್ಜನೆ ಮಾಡೋ ಜಾಗ ಕೊಡಿಪ್ಪ, ನಮ್ಗೆ ಯೂರಿನಲ್ಸ್ ಕಟ್ಟಿಸಿ ಅಂತ ಹೇಳಬೇಕು. ಸೊ ಹಾಗಾಗಿ ಎಷ್ಟೋ ಹೆಣ್ಮಕ್ಳು ಅದನ್ನು ತಡೆಗಟ್ಟಿರ್ತಾರೆ, ಅದರಿಂದ ನೀರೂ ಕುಡಿಯೋದಿಲ್ಲ. ಸೊ ತೊಂದರೆ ಆಗ್ತಾ ಇರುತ್ತೆ, ಡಯಾಬಿಟೀಸ್ ಬಂದುಬಿಟ್ಟಿರುತ್ತೆ ಈಗ ಎಷ್ಟು ಬೇಗ ಬೇ ಹೆಣ್ಮಕ್ಳಲ್ಲಿ ಸ್ಥೂಲ ಕ ಶರೀರ ಇರುತ್ತೆ. ಸೊ ಇದೆಲ್ಲದರಿಂದನೂ ತೊಂದರೆ ಆಗ್ತಾ ಇರುತ್ತೆ.
ಈ ಪ್ರೆಷರು ಅಥವಾ ಒತ್ತಡನೇ ಹೆಣ್ಣುಮಕ್ಕಳಲ್ಲಿ ಇತ್ತೀಚೆಗೆ ಹೆಚ್ಚಾಗ್ತಾ ಇರುವಂಥ ಕ್ಯಾನ್ಸರ್ ಕಾಯಿಲೆಗೆ ಕಾರಣ ಅಂತೀರ?
ಖಂಡಿತ ಹೆಚ್ಚಾಗ್ತಾ ಇರೋದು ಕ್ಯಾನ್ಸರ್ ಕಾಯಿಲೆ. ಸ್ಟ್ರೆಸ್ಸಿಗೆ ನಮಗೆ ಮೊನ್ನೆ ಎಲ್ಲ ಡಾಕ್ಟರ್ಗಳೆಲ್ಲ ನಾವು ಮಾತಾಡ್ತಾ ಇರಬೇಕಾದ್ರೆ ಈಗೆಲ್ಲ ಹೆಣ್ಮಕ್ಳಿಗೆ ಏನು ನಾನ್ ವೆಜ್ ತಿನ್ನಲ್ಲ, ವೆಜ್ ವೆಜಿಟೇರಿಯನ್ಸು ಬೇರೆ ಏನೂ ಇಲ್ಲ, ಸ್ಮೋಕಿಂಗ್ ಇಲ್ಲ, ಡ್ರಿಂಕಿಂಗ್ ಇಲ್ಲ. ಅದರಲ್ಲೂ ನಮ್ಮ ಭಾರತೀಯ ಹೆಣ್ಮಕ್ಳಲ್ಲಿ ಇದೆಲ್ಲ ಅಭ್ಯಾಸಗಳು ಕಮ್ಮಿ, ತುಂಬ ಹೈ ಸೊಸೈಟಿಯಲ್ಲಿ ಇರ್ಬೋದು. ಆದರೆ ಮಿಡ್ಲ್ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳಲ್ಲಿ ಕೂಡ ಕ್ಯಾನ್ಸರ್ ಆಗ್ತಾ ಇದೆ, ಈ ಕೊಲಾನ್ ಕ್ಯಾನ್ಸರ್ಸ್ ಬರ್ತಾ ಇದೆ ಅಂತ ಎಲ್ಲ ಕೇಳಿದ್ದೀವಿ ನಾವು. ಯಾಕೆ ಬರುತ್ತೆ ಇಷ್ಟೊಂದು ಫೈಬರ್ ರಿಚ್ ಡಯಟ್? ಅದರಲ್ಲೂ ನಮ್ಮ ಭಾರತದಲ್ಲಿ ಚಿಕ್ಕ ದೇಶ, ಜಾಸ್ತಿ ಜನ ಇದ್ದರೂ ಸಹಿತ ಎಷ್ಟು ನಮಗೆ ಸಿರಿಧಾನ್ಯಗಳು ಸಿಗುತ್ತೆ, ರಾಗಿ ಸಿಗುತ್ತೆ, ಎಲ್ಲದರಲ್ಲೂ ಯಥೇಚ್ಛವಾದ ಫೈಬರ್ಸ್ ಇರೋದು. ಅದನ್ನು ತಿನ್ನುವ ರೀತಿಯನ್ನು ನಾವು ಕಲ್ತ್ಕೊಳ್ಬೇಕು. ನಾವು ಆಹಾರದಲ್ಲಿ ಅದನ್ನು ಸಿರಿಧಾನ್ಯಗಳನ್ನು ಕೂಡ ಅಳವಡಿಸ್ಕೊಂಡಾಗ ನಮಗೆ ಒಳ್ಳೆಯ ಒಂದು ಕೊಲಾನ್ ಹೆಲ್ತ್ ಅಂತ ಹೇಳ್ತೀವಿ, ಕರುಳಿನ. ಈಗೆಲ್ಲನೂ ಕರುಳು ಮತ್ತು ಬ್ರೈನಿನ ಸಂಬಂಧ ಕೂಡ ಹೆಚ್ಚು ಮಾಡಿರ್ತಾರೆ. ಆಹಾರವನ್ನು ನಾವು ನಿಯಂತ್ರಣ ಮಾಡಿಕೊಂಡಾಗ ಚೆನ್ನಾಗಿರುತ್ತೆ. ಬರೀ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತೀವಿ ಅಂತ ಬರ್ಗರು ಪಿಜ್ಜಾ ತಿಂದ್ಬಿಟ್ಟು ಮಾಡಬೇಡಿ ದಯವಿಟ್ಟು. ಮನೆಯಲ್ಲಿ ಒಂದೊತ್ತು ಬೇಯಿಸಿದ್ರೂ ಕೂಡ ಅದನ್ನೇ ಎರಡೊತ್ತು ತಿಂದರೂ ಏನೂ ತೊಂದರೆ ಇಲ್ಲ, ಫ್ರೆಶ್ ಆಗಿರುತ್ತೆ. ನಿಮಗೆ ಆಹಾರದಲ್ಲಿ ನಿಮಗೆ ಸಾಕಷ್ಟು ಪೌಷ್ಟಿಕಾಂಶ ಸಿಗುತ್ತೆ. ಅದು ಎರಡೊತ್ತು ಬೇಯಿಸಿರೋ ಆಹಾರ ಬಿಟ್ಟರೆ ಇನ್ನೊಂದು ಎರಡು ಹೊತ್ತು ನೀವು ಹಸಿ ತರಕಾರಿ ಹಣ್ಣುಗಳನ್ನು ಹಾಗೆ ಸೇವಿಸ್ ಸೇವನೆ ಮಾಡಿ. ಯಾವ ಡಾಕ್ಟ್ರು ಬೇಕಾಗಲ್ಲ.
ಈಗ ನಾವು ಒಂದು ನೀರಿನ ಬಗ್ಗೆ ಮಾತಾಡಿದ್ವಿ, ಇನ್ನೊಂದು ಆಹಾರದ ಬಗ್ಗೆ ಮಾತಾಡಿದ್ವಿ. ಅಂದರೆ ಆಹಾರ ಪ್ಲಸ್ ನಿರಶನ ಎರಡು, ಉಪವಾಸ ಮತ್ತು ಆಹಾರ ಸೇವನೆ ಎರಡು ಹೇಗೆ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಮಹಿಳೆಯರು ವ್ಯಾಯಾಮ ಮಾಡೋದಕ್ಕೆ ಸಮಯ ಸಿಗೋದಿಲ್ಲ, ಯಾಕಂದರೆ ಮನೆ ಇರಬಹುದು, ಉದ್ಯೋಗ ಇರಬಹುದು. ಮನೆಯಲ್ಲಿರುವಂಥ ಹೆಂಗಸರಿಗೆ ಈಗ ನಾವು ಹೇಳೋ ಹಾಗೆ ಹೋಮ್ ಮೇಕರ್ ಅಂತ ಏನು ಹೇಳ್ತೀವಿ, ಅವ್ರಿಗೂ ಅವ್ರದ್ದೇ ಆದ ಕೆಲಸಗಳಿರುತ್ತೆ. ಉದ್ಯೋಗಸ್ಥ ಮಹಿಳೆಯರಿಗಂತೂ ಒತ್ತಡ ಇದ್ದೇ ಇರುತ್ತೆ. ಸೊ ಹೀಗಿದ್ದಾಗ ಅವರು ಅವರ ವ್ಯಾಯಾಮ ಪದ್ಧತಿ ಇರಬಹುದು ಅಥವಾ ಪ್ರಕೃತಿ ಚಿಕಿತ್ಸೆಯ ಮೂಲಕ ಅವರ ಆರೋಗ್ಯ, ದಿನನಿತ್ಯದ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬಹುದು?
ಎಕ್ಸಸೈಸ್ನ ಯಾವುದಾದ್ರೂ ರೀತಿಯಲ್ಲಿ ವ್ಯಾಯಾಮಗಳನ್ನು ನಾವು ಮಾಡ್ಕೋಬೇಕು. ಮನೆ ಕೆಲಸ ಮಾಡಾದ್ರೂ ಆಯಾಸ ಮಾಡ್ಕೊಳ್ದೆ ಮನೆ ಕೆಲಸ ಮಾಡಿಕೊಂಡು ವ್ಯಾಯಾಮ ಮಾಡಲೇಬೇಕಾಗತ್ತೆ. ಮನೆ ಕೆಲಸ ಮಾಡಿದಾಗ ಆಯಾಸ ಆದಾಗ ಅದು ವ್ಯಾಯಾಮನೇ. ಸೊ ನಾವೇನು ಅನ್ಕೋತೀವಿ, ಇವ್ ನಾನು ಹೊರಗಡೆನೂ ಕೆಲಸ ಮಾಡಿ ಒಳಗಡೆನೂ ಕೆಲಸ ಮಾಡ್ಕೋತೀನಿ ಅಂದರೆ ನಿಮಗೆ ಎಕ್ಸಸೈಸ್ ಮಾಡೋದಕ್ಕೆ ಸಣ್ಣ ಪುಟ್ಟದ್ದು ಕೆಲವೆಲ್ಲನೂ ಕೂತಲ್ಲೇ ನೀವು ಕೆಲವೆಲ್ಲ ಎಕ್ಸಸೈಸ್ಗಳನ್ನ ಕಲಿಬೋದು. ಆದರೂ ಸಹಿತ ಮನೆಯಲ್ಲಿ ನೀವು ವಾರಕ್ಕೊಂದು ಒಮ್ಮೆ ಕ್ಲಿನ್ಸಿಂಗ್ ಟೆಕ್ನಿಕ್ಸ್ ಇರುತ್ತೆ, ಯೋಗದಲ್ಲಿ ಕ್ಲಿನ್ಸಿಂಗ್ ಟೆಕ್ಸ್ ಇರುತ್ತೆ. ಉಪವಾಸ ಚಿಕಿತ್ಸೆಯನ್ನು ನಾನು ಶನಿವಾರ ಸಾಯಂಕಾಲ ರಾತ್ರಿ ಏನೂ ಊಟ ಮಾಡಲ್ಲಪ್ಪ, ಬರೀ ನೀರು ಸೇವನೆ ಮಾಡಿ ಮಲ್ಕೋತೀನಿ. ಅಭ್ಯಾಸ ಮಾಡಿಕೊಂಡ್ರೆ ಶರೀರಕ್ಕೆ ಏನೂ ಲಾಸ್ ಇಲ್ಲ ಮತ್ತು ಏನೂ ತೊಂದರೆ ಆಗೋದಿಲ್ಲ. ಅದರಿಂದ ಸಹಿತ
ಈ ಉಪವಾಸ ಇರೋದಕ್ಕೆ ತುಂಬ ಜನ ಏನು ಹೇಳೋದು ಅಂದರೆ, ಒಂದು ಶುಗರ್ ಲೆವೆಲ್ ಲೋ ಆಗುತ್ತೆ,
ಏನೂ ಆಗೋದಿಲ್ಲ. ಅದಕ್ಕೆ ಆಹಾರದಲ್ಲಿ ಏನು ನೀರು ಚೆನ್ನಾಗಿ ಕುಡಿತಾ ಇದ್ದರೆ ಅಥವಾ ಜಾಸ್ತಿ ತುಂಬ ಡಯಾಬಿಟೀಸ್ ಇರೋರು, ಶುಗರ್ ಲೆವೆಲ್ ಎಲ್ಲರಿಗೂ ಲೋ ಆಗಲ್ಲ, ತುಂಬ ಹೈ ಶುಗರ್ ಇರೋರ್ಗೆ ಮಾತ್ರ ಶುಗರ್ ಲೆವೆಲ್ ಲೋ ಆಗುತ್ತೆ.
ಅಸಿಡಿಟಿ ಜಾಸ್ತಿ ಆಗುತ್ತೆ.
ಯಾಕೆಂತಂದರೆ ಅವರು ಕೃತಕವಾಗಿ ಅದನ್ನು ಕೊಡ್ತಾ ಇರ್ತಾರೆ, ಅಲ್ಲೇ ಮಾತ್ರೆಗಳನ್ನು ತೊಗೊಂಡಿರ್ತಾರೆ, ಅದರಿಂದ ಆಗುತ್ತೆ. ಉಪವಾಸ ಮಾಡೋ ದಿವಸ ಮಾತ್ರೆನೇ ತೊಗೊಳ್ಬಿಡಿ. ನೀವು ತಿಂದರೆ ಶುಗರ್ ಆಗುತ್ತೆ, ತಿಂದಲೇ ಇದ್ದರೆ ಶುಗರ್ ಆಗಲ್ಲ. ಯಾಕೆ ತೊಗೋಬೇಕು ಮಾತ್ರೆ? ಮಾತ್ರೆ ತೊಗೊಂಡ್ರೆ ಲೋ ಆಗುತ್ತೆ. ಸೊ ಹಾಗಾಗಿ ಡಾಕ್ಟರ್ಗಳನ್ನು ಕೇಳಿ ಬರೀ ಆವಾಗ ಹಣ್ಣಿನ ಆಹಾರ ತೊಗೋಬೋದು, ರಸ ಆಹಾರ ತೊಗೋಬೋದು, ಏನೂ ತೊಂದರೆ ಆಗೋದಿಲ್ಲ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿದಾಗ ಅಥವಾ ಫಾಸ್ಟಿಂಗ್ ಮಾಡಿದಾಗ ನಿಮಗೆ ಆರೋಗ್ಯ ಸುಧಾರಿಸುತ್ತೆ. ಇನ್ನೊಂದು, ನೀರಿನ ಚೆನ್ನಾಗಿ ಮೂರು ಲೀಟರ್ ಆದರೂ ನೀರು ಕುಡಿಬೇಕು ದಿನದಲ್ಲಿ. ನೀರಿನ ಸೇವನೆ ಚೆನ್ನಾಗಿ ಆಗಬೇಕು, ರಸಾಹಾರದ ಸೇವನೆ ಚೆನ್ನಾಗಿ ಆಗಬೇಕು. ಆಮೇಲೆ ತುಂಬ ಸ್ಟ್ರೆಸ್ ಆಗಿದೆ, ತುಂಬ ಒತ್ತಡ ಆಗಿದೆ ಅಂದರೆ ನೀರಿನ ಚಿಕಿತ್ಸೆಗಳನ್ನು ಮನೆಯಲ್ಲಿ ಮಾಡ್ಕೊಳ್ಬೋದು. ಬಿಸಿ ನೀರನ್ನು ಚೆನ್ನಾಗಿ ಬಿಸಿ ನೀರು ಸ್ನಾನ ಮಾಡಿ, ಆ ನಂತರ ಬಿ ಪಿ ಇರೋರು, ಹಾರ್ಟ್ ಪ್ರಾಬ್ಲಮ್ ಇರೋರು ಮಾತ್ರ ಮಾಡಬಾರ್ದು ಆ ಥರ. ಇನ್ನು ಮಿಕ್ಕಿದವರೆಲ್ಲರೂ ಕೂಡ ಚೆನ್ನಾಗಿ ಬಿಸಿನೀರಿನ ಸ್ನಾನ ಮಾಡಿ ತಕ್ಷಣ ಸಣ್ಣ ತಣ್ಣೀರು ಸ್ನಾನ ಮಾಡಬೇಕು ಇಮಿಡಿಯೇಟಾಗಿ. ಈಗ ಸೋನಾ ಬಾತು, ಸ್ಟೀಮ್ ಬಾತು ಅಂತೆಲ್ಲ ತಗೋತೀವಿ, ಅಲ್ಲೆಲ್ಲ ಹೋಗಿ ತೊಗೊಳಕ್ಕೆ ಸಮಯ ಇಲ್ಲ. ಸೊ ಹಾಗಾಗಿ ನಾವೇ ಮನೆಯಲ್ಲೇ ಚೆನ್ನಾಗಿ ಸ್ನಾ ಬಿಸಿನೀರು ಮಾಡಿ ನಂತರ ಚೆನ್ನಾಗಿ ಕೋಲ್ಡ್ ಶವರ್ ಮಾಡೋದ್ರಿಂದ ಶರೀರಕ್ಕೆ ಒಳ್ಳೆ ರೆಸಿಸ್ಟೆನ್ಸ್ ಬರುತ್ತೆ. ಇನ್ನೊಂದು ಸಣ್ಣ ಚಿಕಿತ್ಸೆಯನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ನೀರು ಬಿಸಿ ನೀರಿನ ಪಾದ ಸ್ನಾನ ಅಂತ ಹೇಳ್ತೀವಿ. ಅರ್ಧ ಬಕೆಟ್ ಬಿಸಿನೀರನ್ನು ತೊಗೊಂಡು ಅದರಲ್ಲಿ ಕಾಲನ್ನು ನಾವು ಇಟ್ಟು ಒಂದು ಮೊಣಕಾಲಿನವರೆಗೂ ಬರುತ್ತೆ ನೀರದು, ಕಾಲನ್ನು ಅದರಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಕೊಂಡು ಕೂತ್ಕೊಂಡು ತಲೆ ಮೇಲೆ ಒಂದು ತಣ್ಣೀರು ಬಟ್ಟೆಯನ್ನು ಇಟ್ಕೊಳ್ಬೇಕು. ಹದಿನೈದು ನಿಮಿಷ ಆದಮೇಲೆ ಸ್ವಲ್ಪ ಬೆವರ್ತೀರ, ರಕ್ತ ಸಂಚಾರದಲ್ಲಿ ಕ್ಲಿನ್ಸಿನೆಸ್ ಆಗುತ್ತೆ, ತಲೆಯಲ್ಲಿ ಒತ್ತಡ ಇರೋದೆಲ್ಲನೂ ನೀವು ನಿವಾರಣೆ ಆಗುತ್ತೆ, ಮತ್ತು ನಿಮಗೆ ಹಗುರ ಅನಿಸುತ್ತೆ, ತಲೆ ಭಾರ ಕಮ್ಮಿ ಆಗುತ್ತೆ. ದಿನ ಇಡೀದು ಸ್ಟ್ರೆಸ್ಸು ಏನಿದೆ ಅದನ್ನು ಅವತ್ತಿಗವತ್ತೇ ನಿವಾರಣೆ ಮಾಡಿಬಿಡ್ಬೇಕು. ಪೈಲಪ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಇವತ್ತು ತೊಂದರೆ ಆಯಿತು, ತಲೆನೋವು ಬಂತು ಅಂದರೆ ಒಂದು ಮಾತ್ರೆ ತೊಗೊಂಡು ಮಲ್ಕೊಂಬಿಡೋದಕ್ಕಿಂತನೂ ಅರ್ಧ ಗಂಟೆ ನಿಮಗೆ ಅಷ್ಟೇನೆ ಬಚ್ಚಲ ಮನೆಗೆ ಹೋಗಿ ನೀರಿನ ಎಲ್ಲರಿಗೂ ಬಿಸಿ ನೀರಿನ ಸೌಕರ್ಯ ಇದೆ. ಸೊ ಬಿಸಿನೀರಲ್ಲಿ ಕಾಲು ಇಟ್ಕೊಂಡು ಕೂತ್ಕೊಂಡು ನಂತರ ಒಂದು ಒದ್ದೆ ಬಟ್ಟೆ ತೊಗೊಂಡು ಮುಖ, ಕತ್ತು, ಕೈ ಕಾಲೆಲ್ಲ ಒರೆಸ್ಕೊಂಡು ನೀರು ಕುಡಿದು ಮಲ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ ಬಿಸಿನೀರಿನ ಸ್ನಾನ ಚಿಕಿತ್ಸೆ ಮಾಡಬೇಕಾದ್ರೂ ಕೂಡ ಒಂದು ಅರ್ಧ ಗ್ಲಾಸು ಒಂದು ಗ್ಲಾಸು ತಣ್ಣೀರನ್ನು ಕುಡಿದು ಕೂತ್ಕೊ ಬಿಸಿನೀರು ಇಟ್ಕೊಂಡ್ರೆ ತಲೆ ಸುತ್ತು ಬರಲ್ಲ, ಯಾವುದೂ ತೊಂದರೆ ಆಗೋದಿಲ್ಲ.
ಓಹೋ,
ಅದರಲ್ಲಿ ಹಾರ್ಟ್ ಪ್ರಾಬ್ಲಮ್ ಇರೋರು ಸ್ವಲ್ಪ ನೋಡಿ ಮಾಡಿ ಮಾಡಬೇಕಷ್ಟೇ ಹೊರತು ಬೇರೆ ಎಲ್ಲ ಮಹಿಳೆಯರು ಮಾಡ್ಬೋದು. ಇನ್ನು ಸಣ್ಣ ಪ್ರಾಯ ವಯಸ್ಸಿನವರು ಕೂಡ ಎಲ್ಲ ಈಗ I T ಉದ್ಯೋಗಿ ಮಾಡ್ತಾ ಇರ್ತಾರೆ, ಮೂವತ್ತು ವರ್ಷ ಇಪ್ಪತ್ತೆಂಟು ವರ್ಷ ತಲೆನೋವು ತಲೆನೋವು ಅಂತ ತುಂಬ ಯಾವಾಗಲೂ ಗ್ಯಾಜೆಟ್ಸ್ ಜೊತೆಗಿರ್ತಾರೆ.
ಓಕೆ,
ಡಿಟಾಕ್ಸ್ ಮಾಡ್ಕೋಬೇಕು ಅಂದರೆ ಶರೀರಕ್ಕೆ ಹೇಗೆ ಸಾಧ್ಯ ಇರುತ್ತೆ? ಕೂತೇ ಇರ್ತಾರೆ ಇಡೀ ದಿವಸ. We are not made, we are not designed for sitting, so we have to walk. So ಹಾಗಾಗಿ ಎಲ್ಲಿ ಓಡಾಡೋಕ್ಕೆ ಅವಕಾಶ ಇರುತ್ತೋ ಲಿಫ್ಟನ್ನು ಅವಾಯ್ಡ್ ಮಾಡಿ ಓಡಾಡಿ. ತೊಂದರೆ ಆಗಲಿ ಪರವಾಗಿಲ್ಲ, ಶರೀರಕ್ಕೆ ಆಯಾಸ ಆಗಲಿ, ಮಾನಸಿಕ ಆಯಾಸ ಹೊರಟೋಗುತ್ತೆ. ಸೊ ಮಾನಸಿಕ ಆಯಾಸ ಹೋಗೋದಕ್ಕೆ ಭಾವನಾತ್ಮಕ ಆಯಾಸನ ಅಥವಾ ಇದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಆಹಾರ ಮತ್ತು ನೀರಿನ ಚಿಕಿತ್ಸೆ ಬಹಳ ಪ್ರಾಮುಖ್ಯತೆ ಹೊಂದಿದೆ.
ಒಳ್ಳೆಯದು ಡಾಕ್ಟರ್ ಹೇಮಲತಾ ಅವರೇ, ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮಹಿಳೆಯರಿಗೆ ಬೇಕಾದಂಥ ಬಹಳ ಸುಲಭವಾದಂಥ ಪರಿಹಾರಗಳನ್ನು ಕೊಟ್ಟಿದ್ದೀರಾ. ಮಹಿಳೆಯರಲ್ಲಿ ಒತ್ತಡ ನಿರ್ವಹಣೆ ಹೇಗೆ ಮಾಡ್ಕೋಬಹುದು ಅನ್ನೋದಕ್ಕೆ ನೀವು ಕೊಟ್ಟಿರೋ ಮಾಹಿತಿಗಾಗಿ ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಕೇಳಿದ್ರೆ ಹೇಳಿ ಕೇಳಿ ಡಿಸೆಂಬರ್ ತಿಂಗಳು, ಇನ್ನೇನು ಜನವರಿ ಬರ್ತಾ ಇದೆ. ಹೊಸ ವರ್ಷಕ್ಕೆ ಹೊಸ ನಿರ್ಣಯಗಳನ್ನು ತಗೊಳ್ಳೋದಕ್ಕೆ ನೀವು ರೆಡಿಯಾಗಿರ್ತೀರಲ್ಲ. ಇವತ್ತಿನ ಈ ಕಾರ್ಯಕ್ರಮ ನಿಮ್ಮ ನಿರ್ಣಯದ ವೇದಿಕೆಯನ್ನು ತಯಾರು ಮಾಡಿಕೊಟ್ಟಿದೆ ಅಂತ ನಾವು ಭಾವಿಸ್ತೀವಿ. ಈ ಕಾರ್ಯಕ್ರಮವನ್ನು ಇವತ್ತಿಗೆ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.